ನೀವು ನೋಡ್ತಿದ್ದೀರಾ T V forty six news Kannada. ನಾನು ಮೇಘನಾ ಲೋಕೇಶ್. ತಾಲೂಕಿಗೆ ಹೊಸದಾಗಿ ಬರುವ ಅಧಿಕಾರಿಗಳ ನಿರಂತರ ವರ್ಗಾವಣೆ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದ್ದು, ಇದು ಮುಂದುವರೆದರೆ ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದು ತಾಲೂಕು ಕರವೇ ಅಧ್ಯಕ್ಷ ರಮೇಶ್ ಪೂಜಾರಿ ಎಚ್ಚರಿಸಿದ್ದಾರೆ. ಸೋಮವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಕಳೆದ ಹಲವು ವರ್ಷಗಳಿಂದ ಅಭಿವೃದ್ಧಿ ಕಾರ್ಯಗಳು ಸರಿಯಾಗಿ ನಡೆಯುತ್ತಿಲ್ಲ. ತಾಲೂಕಿಗೆ ಹೊಸದಾಗಿ ಬರುವ ಅಧಿಕಾರಿಗಳು ತಾಲೂಕಿನ ಗಂಭೀರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳುವ ವೇಳೆಗೆ ಅವರನ್ನು ಬೇರೆಡೆಗೆ ವರ್ಗಾವಣೆ ಮಾಡುವ ಕೆಟ್ಟ ಸಂಸ್ಕೃತಿ ಸಕಲೇಶಪುರದಲ್ಲಿ ನಡೆಯುತ್ತಿದ್ದು, ಇದನ್ನು ಸಂಘಟನೆ ಸಹಿಸುವುದಿಲ್ಲ. ಇತ್ತೀಚೆಗೆ ಸಕಲೇಶಪುರ ಉಪವಿಭಾಗಾಧಿಕಾರಿಯಾಗಿ ಬಂದ ಎಚ್ ಡಿ ರಾಜೇಶ್ ಅವರನ್ನು ಬಳ್ಳಾರಿಗೆ ವರ್ಗಾವಣೆ ಮಾಡಲಾಗಿದೆ. ಹೀಗೆ ಅಧಿಕಾರಿಗಳನ್ನು ವರ್ಗಾವಣೆ ಮಾಡುವುದರಿಂದ ತಾಲೂಕಿನ ಜನತೆ ಸಮಸ್ಯೆಗಳನ್ನು ಯಾರಿಂದ ಬಗೆಹರಿಸಿಕೊಳ್ಳುವುದು ಎಂಬ ಪ್ರಶ್ನೆ ಉದ್ಭವವಾಗಿದೆ. ಜನರಿಂದ ಆಯ್ಕೆಯಾಗಿರುವ ಜನಪ್ರತಿನಿಧಿಗಳು ಇದ್ದರೂ ನಾಗರಿಕರಿಗೆ ಅಗತ್ಯವಾದ ಮೂಲಭೂತ ಸೌಕರ್ಯಗಳಾದ ಕಸ ನಿರ್ವಹಣೆ, ಬೀದಿ ನಾಯಿಗಳ ಸಮಸ್ಯೆ, ಸಾರ್ವಜನಿಕ ಶೌಚಾಲಯಗಳು ಸೇರಿದಂತೆ ಅನೇಕ ಸಮಸ್ಯೆಗಳು ಇನ್ನೂ ಬಗೆಹರಿಯದೆ ಬಾಕಿ ಇವೆ ಎಂದು ದೂರಿದರು. ಸಕಲೇಶಪುರಕ್ಕೆ ಸರ್ಕಾರ ಒಬ್ಬ ಉತ್ತಮ ಅಧಿಕಾರಿಯನ್ನು ನೇಮಿಸಿದರೆ ಅವರಿಗೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಕನಿಷ್ಠ ಆರು ತಿಂಗಳು, ಒಂದು ವರ್ಷ ಕಾಲ ಬೇಕಾಗುತ್ತದೆ. ಆದರೆ ಇಲ್ಲಿ ಎರಡು ಅಥವಾ ಮೂರು ತಿಂಗಳಲ್ಲಿ ವರ್ಗಾವಣೆ ಮಾಡಲಾಗುತ್ತಿದೆ. ಇದು ಯಾರ ಆದೇಶ? ಸರ್ಕಾರದ ಜನಪ್ರತಿನಿಧಿಗಳದ ಅಥವಾ ಕೆಲ ವ್ಯಕ್ತಿಗಳ ಕೈವಾಡವ ಎಂದು ಪ್ರಶ್ನಿಸಿದರು. ಒಳ್ಳೆಯ ಕೆಲಸ ಮಾಡಲು ಬರುವ ಅಧಿಕಾರಿಗಳಿಗೆ ತೊಂದರೆ ಕೊಡಲಾಗುತ್ತಿದೆ. ಉದಾಹರಣೆಗೆ ಹಿಂದೆ ಬಂದ ಮಹಿಳಾ ಇಂಜಿನಿಯರ್ ಕವಿತಾ ಅವರು ಸಕಲೇಶಪುರಕ್ಕಾಗಿ ಶ್ರಮಿಸಿದ್ದರು. ಕೇವಲ ಕೆಲವು ತಿಂಗಳಲ್ಲಿ ಅವರನ್ನು ವರ್ಗಾವಣೆ ಮಾಡಲಾಯಿತು. ಈಗ ಬಂದಿರುವ ಎಸಿ ರಾಜೇಶ್ ಅವರು ಯೋಧರಾಗಿದ್ದು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದರು. ಇವರು ಕೂಡ ವರ್ಗಾವಣೆಯ ಟಾರ್ಗೆಟ್ಗೆ ಗುರಿಯಾದರು. ಒಳ್ಳೆಯ ಕೆಲಸ ಮಾಡಲು ಬಯಸುವ ಅಧಿಕಾರಿಯನ್ನು ಬೆಂಬಲಿಸುವುದು ನಮ್ಮ ಕರ್ತವ್ಯ. ಅಧಿಕಾರಿಗಳು ಕುಟುಂಬ, ಹೊಣೆಗಾರಿಕೆ, ಜೀವನವಿದೆ. ಅನ್ಯಾಯವಾಗಿ ವರ್ಗಾವಣೆ ಮಾಡುವುದು ಅವರ ಆತ್ಮವಿಶ್ವಾಸಕ್ಕೆ ಧಕ್ಕೆ ಇರುತ್ತದೆ. ಹಿಂದೆ ಪಾರ್ಕ್ ನಿರ್ಮಾಣಕ್ಕೆ ಬೈಕೆರೆ ನಾಗೇಶ್ ಅವರು ನಲವತ್ತೆಂಟು ಲಕ್ಷ ರು ವೆಚ್ಚ ಮಾಡಿ ಒಳ್ಳೆಯ ಕೆಲಸ ಮಾಡಲು ಯತ್ನಿಸಿದಾಗಲೂ ಅನಗತ್ಯ ವಿರೋಧ ಎದುರಿಸಬೇಕಾಯಿತು. ಈ ಸಂದರ್ಭದಲ್ಲಿ ಯಾರು ಜನಪ್ರತಿನಿಧಿಗಳು ಮುಂದೆ ಬರಲಿಲ್ಲ. ಸಕಲೇಶಪುರ ಒಂದಾನೊಂದು ಕಾಲದಲ್ಲಿ ಸಕಲ ಐಶ್ವರ್ಯದ ನೆಲೆ ಎಂದು ಕರೆಯಲಾಗುತ್ತಿತ್ತು. ಆದರೆ ಇಂದು ಅಭಿವೃದ್ಧಿ ಇಲ್ಲದ ಕಾರಣ ಜನರು ದೂರವಾಗುತ್ತಿದ್ದಾರೆ. ಹೂಡಿಕೆಗಳು ನಿಲ್ಲುತ್ತಿವೆ. ಇದಕ್ಕೆ ಕಾರಣ ನಮ್ಮಲ್ಲೇ ಇರುವ ಕೆಲವು ಕಾಣದ ಕೈಗಳು. ನೇರ ಕಾರಣ ನಮ್ಮ ಈ ಬೇಡಿಕೆಯನ್ನು ಹೋಗಲಾಡಿಸಿದರೆ ನಾವು ಜನರ ಪರವಾಗಿ ಪ್ರತಿಭಟನೆ, ಅಗತ್ಯವಾದರೆ ವಿಧಾನಸೌಧದ ಮುಂದೆ ಧರಣಿ ಕೂಡ ನಡೆಸಲು ಸಿದ್ಧ ಎಂದರು.
ಈ ಹಿಂದೆ ಒಂದು ಹತ್ತು ಹದಿನೈದು ವರ್ಷದಿಂದ ಪುರಸಭೆಯಲ್ಲಿ ಎಷ್ಟು ಕೋಟಿ ರೂಪಾಯಿ ಬಿಲ್ಡಿಂಗ್ ಮಾಡಿದಿರಾ? ಎಲ್ಲೆಲ್ಲಿ ಮಾಡಿದಿರಾ? ಒಂದು ನಾವೇ ಒಂದು ಮನೆ ಕಟ್ಟಬೇಕಾದ್ರೆ ಅದು ಅಕ್ಕ ಜಾಗ ಹೆಂಗಿದೆ, ಅದು ರಿಜಿಸ್ಟರ್ ಮಾಡ್ಕೋಬೇಕು, ಅಲ್ಲಿ ಅಕ್ಕಪಕ್ಕ ಏನಿದೆ ಪುರಸಭೆಗೆ ಏನು ಗೊತ್ತಿಲ್ವಾ? ಎಲ್ಲ ಹೋಗ್ತೀರಾ, ಹದಿನೈದು ಐವತ್ತರವತ್ತು ಲಕ್ಷ ರೂಪಾಯಿ ಬಿಲ್ಡಿಂಗ್ ಮಾಡ್ತೀರಾ, ಅದಲ್ಲಿ ಬಿಸಾಕ್ತೀರಾ. ಆ ಕುರಫೀಲ್ಡಲ್ಲಿ ಹೋಗ್ತೀರಾ, ಅಲ್ಲಿ ಒಂದು ಒಂದು ಇಪ್ಪತ್ತು ಮಳಿಗೆ ಮಾಡ್ತೀರಾ, ಅಲ್ಲಿ ಬಿಸಾಕ್ತೀರಾ. ಯಾರಿಗೆ ಅದು ದುಡ್ಡು ಹೆಚ್ಚಾಗಿದೆ ಅಂತ ಅಲ್ಲಿ ಖರ್ಚು ಮಾಡ್ತೀರಾ? ಅಭಿವೃದ್ಧಿ ಮಾಡಿ ಸ್ವಾಮಿ. ಸಕಲೇಶಪುರದಲ್ಲಿ ದಿನಕ್ಕೆ ಸಾವಿರಾರು ಜನ ಬಂದು ಹೋಗ್ತಾರೆ. ಒಂದು ಉತ್ತಮವಾದ ಶೌಚಾಲಯ ಇದೆಯಾ? ಎಲ್ಲ ಸಮಸ್ಯೆಗಳು ನಾವು ಹೇಳೋಕ್ಕಾಗಲ್ಲ, ಇಲ್ಲಿ ತುಂಬ ಇದಾವೆ, ಗೊತ್ತಿದ್ರು ಅದ್ರ ಬಗ್ಗೆ ಇದು ಮಾಡ್ತಿಲ್ಲ. ಯಾವ್ದಾದ್ರು ಒಂದು ಅಧಿಕಾರಿ ಬಂದು ಒಂದು ಕೆಲಸ ಮಾಡೋಣ ಅಂದ್ರೆ ಅವ್ರಿಗೆ ಟಾರ್ಗೆಟ್. ಯಾರು ಟಾರ್ಗೆಟ್ ಮಾಡ್ತಿರೋದು? ಯಾರು ಯಾರು ಸಕಲೇಶಪುರದಲ್ಲಿ ಕನ್ನಡ ಕೈದಿಗಳಿದ್ದಾವೆ, ಕೈಗಳಿದ್ದಾವೆ? ಯಾಕೆ ಅದ್ರ ಬಗ್ಗೆ ಇನ್ನೂ ಸಂಘ ಸಂಸ್ಥೆಗಳು ತುಂಬಾ ಇದಾವೆ, ಯಾಕೆ ಅದ್ರ ಬಗ್ಗೆ ಮಾತಾಡ್ತಿಲ್ಲ? ಬಂದು ಇನ್ನು ಅವ್ರ ಚೇರ್ ಯಾವ್ದಂತ ನೋಡ್ಕೊಳಕ್ಕೆ ಆಗಲಿ, ಆ ಆಫೀಸಲ್ಲಿ ಯಾವ್ದು ರೂಮ್ಗಳು ಎಷ್ಟಿದೆ ಅಂತ ನೋಡ್ಕೊಳಕ್ಕೆ ಪುರ್ಸತ್ತಿಲ್ಲ. ವರ್ಗಾವಣೆ ಪತ್ರ ಇದು ಈಗಿಂದಲ್ಲ, ಮೊದಲಿಂದಲೂ ಸಕಲೇಶಪುರ ನಡ್ಕೊಂಡ್ ಬರ್ತಿರೋದೇ. ಕಾರಣ ಏನು? ಶಾಸಕರೇ, ನೀವು ನಿಮ್ಗೆ ಹೇಳ್ತಿದ್ದೀನಿ, ನಮ್ಮ ಯಾರೋ ಎಂ ಪಿ ಸಾಹೇಬ್ರು ಅವ್ರಿಗೂ ಹೇಳ್ತಿದ್ದೀನಿ, ಸಚಿವರು ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೆ ಒಳ್ಳೆ ಹೆಸರಿದೆ, ದಯವಿಟ್ಟು ನಮ್ಮ ಸಕಲೇಶಪುರನ ಸುತ್ತುವರಿರಿ. ಏನ್ ಸಮಸ್ಯೆ ಇದೆ ಸಕಲೇಶಪುರ ಹೊರಗಡೆ ನಗರದಲ್ಲಿ ಇಷ್ಟು ಸಮಸ್ಯೆ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನೀಗ ಈ ನಮ್ಮ ಉಪ ವಿಭಾಗಾಧಿಕಾರಿಗಳ ವರ್ಗಾವಣೆ ಪತ್ರ ಬಂದಿದೆ, ದಯವಿಟ್ಟು ಸರ್ಕಾರ ವಾಪಸ್ ತಗೋಬೇಕು. ಇಲ್ದಿದ್ರೆ ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಮಾತಾಡಿ ರಾಜ್ಯಾದ್ಯಂತ ನಾವು ಈ ಪಕ್ಷದ ಪರವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ, ಮತ್ತೆ ಸಾಧ್ಯವಾದ್ರೆ ನಾವು ವಿಧಾನಸಭೆ ಮುಂದ್ಗಡೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಾಗೇಶ್, ಎಸಿ ಪ್ರಸಾದ್, ಸುಧೀರ್, ಸಂತೋಷ್ ಉಪಸ್ಥಿತರಿದ್ದರು. M B Umesh, T V forty six news Kannada, Sakleshpur.
You are watching T V forty-six News Kannada.